Hi everyone, welcome back to my YouTube channel. ನೀವು ನೋಡ್ತೀರಾ Mr madanvloger. ಇವತ್ತು ಮತ್ತೆ ಮತ್ತೆ ಒಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬೆಳಗ್ಗೆ ಏನು ಮಾಡ್ಬೇಕು ನಾವು? ಫಸ್ಟು ಬಿಸಿ ಮಾಡಬೇಕು ಏನ ಹಾಲನ್ನ. ಬನ್ನಿ ಹಾಲು ಬಿಸಿ ಮಾಡೋಣ. ಹಾಲು ಬಿಸಿ ಮಾಡಿ. ಸೊ ಗೈಸ್, ಹಾಲು ಬಿಸಿ ಆಗ್ತಾಯಿದೆ. ಏನೇನು ಸ್ವಲ್ಪ ಹೊತ್ತು ಆಫ್ ಮಾಡಿಬಿಟ್ರೆ ಓಟ್ಸ್ ತಿನ್ಕೊಂಡು ಹೋಗೋಕೆ ಈಸಿ ಆಗುತ್ತೆ. ಆಫ್ ನಾನು ಹಿಂಗೆ ಮಾಡೋದು, ಉಗ್ಸಿ ಉಗ್ಸಿ ಆಫ್ ಮಾಡೋದು ಲಾಸ್ಟಿಗೆ.
ಆಯಿತು, ಆಮೇಲೆ
ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಕ್ಕರೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಹಾಲಿದೆ, ಹಾಕ್ಕೊಂಡು ತಿನ್ಕೊಂಡು ಹೋಗೋದೆ ಈಗ. ಗೈಸ್, ಓಟ್ಸ್ ತಿನ್ನೋಣ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಗೈಸ್, ಬೆಳಗ್ಗೆ ಒಳ್ಳೆ ಒಳ್ಳೆ ವೆದರ್ ಕೊಡಿ, ಸೂಪರ್ ಆಗಿದೆ ವೆದರು, ಚೆನ್ನಾಗಿದೆ. ಗೈಸ್, ಬೊಕ್ಕೆ ತಗೊಳಕ್ಕೆ ಬಂದಿದ್ದೀವಿ, ಫ್ಲವರ್ ಬೊಕ್ಕೆ ನೋಡಿ ರೆಡಿ ಆಗ್ತಾ ಇದೆ.
ತಗೊಳ್ಳಿ, ಮಾತಾಡಿ ಅವರು.
ಹಲೋ. ಸೊ ಗೈಸ್, ಆಫೀಸ್ಗೆ ಬೊಕ್ಕೆ ತಗೊಂಡಾಯ್ತು, ಬನ್ನಿ ಆಫೀಸ್ಗೆ ಹೋಗೋಣ.
A few moments later, 2,000 years later, one eternity later.
Friends, ಏನಂದರೆ ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಆಫೀಸಲ್ಲೇ ಮುಗ್ದೋಗ್ಬಿಡ್ತು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ವರ್ಕ್ ಇತ್ತು ಮಾತ್ರ. ನಾನು ಬೇಗ ಬರೋಣ ಬೇಗ ಬರೋಣ ಅಂದ್ಕೊಂಡೇ ಬಂದೆ, ಬಟ್ ಏನು ಮಾಡೋದು ಫ್ರೆಂಡ್ಸ್, ಲೇಟ್ ಆಗೇ ಬಿಡ್ತು.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನೂ ಮಾಡೋಂಗಿಲ್ಲ ಫ್ರೆಂಡ್ಸ್. ಬನ್ನಿ ಬನ್ನಿ, ಈಗ ನಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ. ಗುರು, ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ನಾನು ಬೆಳಗ್ಗೆ ಬರ್ಬೇಕಾದ್ರೆ ಬೆಳಕಿರುತ್ತೆ, ಸಂಜೆ ಹೋಗ್ಬೇಕಾದ್ರೆ ಯಾಕೆ ಕತ್ಲಾಗ್ಬಿಡುತ್ತೆ ಅಂತ ಗೊತ್ತಾಗ್ತಾ ಇಲ್ವಲ್ಲ ನನಗೆ. ಅದು ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನಾರು ಗೊತ್ತಿದೆಯಾ?
ಯಾವ ಇವು ಇವೆಲ್ಲ?
ಆಮೇಲೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಬೇಗ ಕತ್ಲಾಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಗೊತ್ತಾ ನಿಮಗೆ? ಸೊ ಗಾಯ್ಸ್, ಅಂತೂ ಮನೆಗೆ ಬಂದ್ವಿ. ಫ್ರೆಶ್ ಅಪ್ ಆಗಿಬಿಟ್ಟು ಅಮ್ಮನ ಮನೆಗೆ ಹೋಗಿ ಬರಬೇಕು, ಯಾಕಂದರೆ ನಮ್ಮ ವೈಫು ಪಾಪು ಅಲ್ಲೇ ಇದ್ದಾನೆ. ಬನ್ನಿ ಹೋಗೋಣ, ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಎಸ್, ಏನಂದರೆ ನಮ್ಮ ಮನೆಯವ್ರು ಫೋನ್ ಮಾಡಿದರು. ನಮ್ಮ ಮನೆಯವ್ರಿಗೆ ಪಾಪ ಹುಷಾರಿರಲಿಲ್ಲ, ಅವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು. ಬನ್ನಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬರೋಣ.
ಓಯ್ ಓನ ಕಂದ, ಹಾಂ ಓನ್ ಮಾಡ್ತಿದ್ಯಾ? ಆಟ ಆಡ್ತಾ ಇದೆಯಾ? ಪೂಜಾ ನಡಿ ಹೋಗೋಣ ಹಾಸ್ಪಿಟ್ಲಿಗೆ, ಬಾ ಬಾ ಬಾ.
ಏನ್ ಮಾಡ್ಕ ನೀನ್ ಫಸ್ಟ್?
ಏ ತಾತಾಜಿ ಜೊತೆ ಇರು, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ. ಹಾಂ ಆಯಿತಾ? ಬಾಯ್ ಬಾ ಪೂಜಾ ಬಾ.
ನೋಡು ಕೈ ಹೆಂಗ.
ನಡಿ. ಸೊ ಗೈಸ್, ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಪೂಜನ್ನ ಕರ್ಕೊಂಡು ಬನ್ನಿ. ಪೂಜಂಗೆ ಏನಾಗಿದೆ ತೋರ್ಸೋಣ. ಪೂಜಾ ನೆಕ್ಸ್ಟ್ ನಿಂದೇನಾ? ಹ್ಞೂ ಕೊಡು, ಕ್ಲೀನಾಗಿ ತೋರಿಸ್ಕೊಂಬ. ಹ್ಞೂ ಇಂಜೆಕ್ಷನ್ ಚುಚ್ಚಿಸ್ಕೊ ಒಂದು. ಹಾಂ ಇಂಜೆಕ್ಷನ್ನು ಪೂಜಾ.
ಏ ಸುಮ್ಮನಿರ, ಸಣ್ಣ ಮಕ್ಳು ಆಡಂಗ.
ಪೂಜಾ ಭಯ ಆಗ್ತಿದ್ಯಾ?
ಡೆಲಿವರಿ ಆಗಬೇಕಾದ್ರೇ ಭಯ ಪಡಲಿಲ್ಲ, ಈಗ ಜ್ವರಕ್ಕೆ ಯಾರು ಭಯ ಪಡ್ತಾರೆ?
ಬರೀ ಇಂಥದೆಯಾ.
ಆಯಿತು ಹೋಗು ಹೋಗು. ಪಾಪ ನಮ್ಮ ಪೂಜಾಗೆ ತುಂಬ ಹುಷಾರಿರಲಿಲ್ಲ, ಜ್ವರ ಮತ್ತು ತಲೆನೋವು ಆಗ್ಬಿಟ್ಟಿದೆ ಸಖತ್. ಈಗ ನೋಡ್ತಾಯಿದ್ರೆ ನೋಡಿ, ಕಾಯ್ತಾಯಿದ್ದಾರೆ ಡಾಕ್ಟ್ರ್ ಯಾವಾಗ ಕರೀತಾರೆ ಪೇಷಂಟ್ ಮುಗಿಸಿ ಅಂತ.
A few moments later.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ದೈವಿಕ್ ಏನು ಮಾಡ್ತಾವನೆ. ದೈವಿಕ್ ದೈವಿಕ್ ನೋಡಿ ಇಲ್ಲಿ ಅಡುಗೆ ಮನೆಗೆ ಹೋಗಿದ್ದಾನೆ. ದೈವಿಕ್, ಏ ಚಿನ್ನಮ್ಮ, ತಿರ್ಗೆ ನೋಡ್ತಾ ಇಲ್ಲ. ಆಟ ಸಾಮಾನು ಕೊಡ್ತವ್ರು ನಮ್ಮಮ್ಮ, ತಿರ್ಗೆ ನೋಡ್ತಾ ಇಲ್ಲ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಡ್ಯಾಡಿ ಮ್ಯಾಚ್ ನೋಡ್ತಾ ಕೂತಿದ್ದಾರೆ. ಆ್ಯಕ್ಚುಲಿ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಮ್ಯಾಚ್ ಇದೆ ಇವತ್ತು, ಅದನ್ನೇ ನೋಡ್ತಾ ಇದ್ರು ನಮ್ಮ ಡ್ಯಾಡಿ ಇವತ್ತು. ಏನು ಡ್ಯಾಡಿ, ಯಾವ್ದು ಗೆಲ್ಲುತ್ತೆ ಡ್ಯಾಡಿ? ಹಾಂ ಇಂಡಿಯಾ. ನಮ್ಮ ಡ್ಯಾಡಿ ಒಂದು ನಿಮಿಷ ರಿಮೋಲ್ಟ್ ಅಂತೂ ಏನು ಚೇಂಜ್ ಮಾಡ್ತಾನೆ ಇರ್ತಾರತ್ತೆ ಯಾವಾಗ ಅವಾಗ ಅವಾಗ ಅವಾಗ.
No comments, no comments.
ಒಂದಕ್ಕೆ ಹಾಕ್ಬಿಡಲ್ಲ, ಈಗ ಹಾಕಿ ನೋಡ್ತಾವ್ರ ಆಗಲೇ. ಹಾಂ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನನ್ನ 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 ಮಗನೂ ಮತ್ತು ನಮ್ಮ ಮಮ್ಮಿನೂ. ಇಲ್ಲಿ ನೋಡಿ, ಇಲ್ಲಿ ಏನು ಮಾಡ್ತಾವ್ರೆ. ಹಾಂ ಆಟ ಸಾಮಾನು ನೋಡಿ ಇಲ್ಲಿ ಒಂದು. ದೈವಿಕ್. ಸೊ ಗೈಸ್ ಬನ್ನಿ ಊಟ ಮಾಡೋಣ, ಮುದ್ದೆ ತಿನ್ನೋಣ, ಮುದ್ದೆ ತಿನ್ನೋಣ ಬನ್ನಿ ಗಾಯ್ಸ್, ಮುದ್ದೆ ತಿನ್ನೋಣ ಬನ್ನಿ.
ಸೊ ಗೈಸ್, ಮನೆಗೆ ಈಗ ನಾನು ಒಬ್ಬನೇ ಬಂದಿದ್ದು. ಯಾಕೆ ಅಂದರೆ ನಮ್ಮ ಮನೆಯವ್ರಿಗೆ ಹುಷಾರಿರ್ಲಿಲ್ವಲ್ಲ, ಸೊ ಅದಕ್ಕೆ ಅವ್ರ ಅಮ್ಮನ ಮನೆಗೆ ಬಿಟ್ಬಿಟ್ಟು ಬಂದೆ, ಸ್ವಲ್ಪ ರೆಸ್ಟ್ ಮಾಡಲಿ ಅಂತ. ಇವಾಗ ನಾನು ಒಬ್ಬನೇ ಬಂದೆ ಇಲ್ಲಿಗೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನಾಳೆ ಮತ್ತೆ ಇನ್ನೊಂದು ಬ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.